ಅಮಿತ್ ಶಾ ಅವರು ಹೇಳಿಕೆ ಕೊಟ್ಟಿದ್ದಾರೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಒಂದು ಫ್ಯಾಷನ್ ಆಗಿಬಿಟ್ಟಿದೆ ಅದನ್ನೇ ನೀವು ದೇವರ ನಾಮ ನಿಮಗೆ ಏಳು ಜನ್ಮಗಳ ಸ್ವರ್ಗ ಸಿಗ್ತಾ ಇತ್ತು ಅಂತ ಹೇಳಿದ್ದಾರೆ ಇದು ಅಂಬೇಡ್ಕರ್ ಅವರಿಗೆ ಮಾಡಿದಂತ ನೇರವಾದ ಅವಮಾನ ಇದಕ್ಕ ಮುಂಚೆ ಈ ಬಿಜೆಪಿಯವರು ಎಂತ ಗೋಮುಖ್ಯಾಗಂದ್ರೆ ಅವರು ಅಂಬೇಡ್ಕರ್ ಹೆಸರು ಹೇಳ್ತಾ ಇದ್ರು ಅವರ ಅಂಗಸಂಸ್ಥೆಗಳು ಎ ಬಿ ಪಿ ಆಗಿರ್ಬೋದು ಬಜರಂಗ ದಳ ಆಗಿರ್ಬೋದು ರಿಸರ್ವೇಷನ್ ವಿರುದ್ಧ ಮಾತಾಡೋದು ಸಂವಿಧಾನದ ವಿರುದ್ಧ ಮಾತಾಡೋದು ಅಂಬೇಡ್ಕರ್ ವಿರುದ್ಧ ಮಾತಾಡೋದು ಸೊ ಈ ರೀತಿ ಹೇಳಿಕೆಗಳು ಕೊಡ್ತಾ ಕೊಡ್ತಾ ಇದ್ರು ಇದು ಇಷ್ಟು ನಾವು ನೋಡ್ಕೊಂಡು ಬಂದಿರೋದು ಈಗ ಅಮಿತ್ ಶಾ ಡೈರೆಕ್ಟ್ ಆಗಿ ಇಳಿದವ್ರೆ ದಲಿತ ವಿರೋಧ ದಲಿತರ ವಿರೋಧ ಮಾಡೋದಕ್ಕೆ ಡೈರೆಕ್ಟ್ ಇದು ಶುರು ಇದು ಈಗೇನು ಅವ್ರಿಗೆ ಈಗಾಗಲೇ ಮೂರು ರಿಟರ್ನ್ ಬಂದ್ಬಿಟ್ಟಿದ್ದಾರೆ ಅವ್ರು ಕಾನ್ಫಿಡೆನ್ಸ್ ಇದೆ ಅಲಾಡ್ಸಕ್ ಆಗಲ್ಲ ಇನ್ನೊಂದು ಇಪ್ಪತ್ತೈದು ವರ್ಷ ನಾವೇ ಇರ್ತೀವಿ ಅಂತ ಹೇಳಿ ಆ ಕಾನ್ಫಿಡೆನ್ಸ್ ಅವ್ರಿಗೆ ಬಂದ್ಬಿಡಿದೆ ಯಾಕಂದ್ರೆ ಬೇರೆ ಪಕ್ಷಗಳು ಸ್ಪೆಷಲಿ ಕಾಂಗ್ರೆಸ್ ಕೂಡ ಮೂರನೇ ಬಾರಿಗೂ ನಾವು ಸೋತಿರೋದ್ರಿಂದ ಅವ್ರಿಗಾದ್ ಶಕ್ತಿ ಬಂದ್ಬಿಟ್ಟಿದೆ ಇನ್ನು ನಾವು ಸಂವಿಧಾನ ಬದಲಾವಣೆ ಮಾಡಬಹುದು ಇನ್ನೇನು ನಾವು ಬೇರೆಯವ್ರ ಮೂಲಕ ಆರ್ ಎಸ್ ಎಸ್ ಮೂಲಕ ನಾವೇ ಡೈರೆಕ್ಟ್ ಆಗಿ ಮಾತಾಡೋಣ ಅಂತ ಹೇಳಿ ಒಬ್ಬ ದೇಶದ್ರೋಹಿ ಒಬ್ಬ ಗಡಿಪರಾಗಿದ್ದ ವ್ಯಕ್ತಿನ ಅಷ್ಟು ಈ ದೇಶಕ್ಕೆ ಹೋಮ್ ಮಿನಿಸ್ಟರ್ ದೊಡ್ಡ ಅಪರಾಧ ಅಂತ ಇನ್ನೇನ್ ಬರ್ತದೆ ಅಂಬೇಡ್ಕರ್ ನಮಗೆ ದೇವರಿಗಿಂತ ಹೆಚ್ಚು ಯಾಕೆ ನಾವು ದೇವ್ರನ್ನ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ದೇವಸ್ಥಾನಕ್ಕೆ ಪ್ರವೇಶ ಕಲ್ಪಿಸಿಕೊಟ್ಟವರು ಅಂಬೇಡ್ಕರ್ ಹಾಗಾಗಿ ಅಂಬೇಡ್ಕರ್ ಅಂಬೇಡ್ಕರ್ ಮುಖ್ಯ ಅಲ್ಲ ಜಪ ಮಾಡ್ತೀವಿ ನಾವೆಲ್ಲ ರಾಮ್ ಜಪ ಮಾಡಲ್ಲ ಜಪನೆ ಮಾಡ್ತೀವಿ ಇವತ್ತೇನು ನಮ್ಗೆ ಅವಮಾನ ಮಾಡಿದ್ದಾರೆ ಇವತ್ತೇನು ಈ ದಲಿತರಿಗೆ ಅವಮಾನ ಮಾಡಿ ಅಂಬೇಡ್ಕರ್ ಅವಮಾನ ಮಾಡಿ ಇದನ್ನ ನಾವು ಕರೆಕ್ಟ್ ಆಗಿ ಪ್ರತಿಭಟನೆ ಮೂಲಕ ಅವ್ರು ತೋರಿಸ್ಕೊಳ್ಬೇಕು ನಮಗೆ ಇದರಿಂದ ಇದರಿಂದ ಬೇಸರ ಆಗಿದೆ ಅಂತ ನಾವು ಬಲವಾಗಿ ತೋರಿಸ್ಬೇಕಂದ್ರೆ ನಮ್ಮನ್ನು ಒಗ್ಗಟ್ಟಾಗಬೇಕು ಇವತ್ತು ಇಲ್ಲಿ ಈ ಸಭೆಯಲ್ಲಿ ಹಲವಾರು ಸಂಘ ಸಂಸ್ಥೆಗಳು ಸೇರ್ಕೊಂಡಿದ್ದೀವಿ ಇದು ನಾವು ಸೇರ್ಕೊಂಡ ಮೇಲೆ ಇದು ಸಕ್ಸಸ್ ಆಗಬೇಕು ಇದು ವೀಕ್ ಆಗ್ಬೋದು ನಿಮಗೇನೇ ನನ್ನಿಂದ ಏನಾದರೂ ಸಹಕಾರ ಬೆಂಬಲ ಸಂಪೂರ್ಣವಾಗಿ ನಾನು ಕೊಡ್ತೀನಿ ನನ್ನ ನನ್ನ ಕಡೆಯಿಂದ ಏನಾದರೂ ಮಾಡಬೇಕು ಅಂತ ಹೇಳಿ ಇಂತಹ ಅಂಬೇಡ್ಕರ್ ಪರವಾದ ಹೋರಾಟಗಳಿಗೆ ನಾವು ಯಾವತ್ತು ಬೆಂಬಲ ಕೊಡ್ತೀವಿ ಅಂತ ಹೇಳಿ ನಮ್ಮ